ಆರೋಗ್ಯ ಚೆನ್ನಾಗಿಲ್ಲ, ನಿಮ್ಮ ಲೈಫಲ್ಲಿ ಯಾವುದನ್ನು ಎಂಜಾಯ್ ಮಾಡೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್. ನಿಮ್ಮ ಬಗ್ಗೆನೇ ಹೇಳಿ, ನೀವು health ಹೆಂಗೆ ಮೇಂಟೈನ್ ಮಾಡ್ಕೋತೀರಾ?
ಆರೋಗ್ಯದ ಪ್ರಾಮುಖ್ಯತೆ ನಮಗೆ ಗೊತ್ತಾಗೋದು ನಾವು ಅದನ್ನು ಕಳ್ಕೊಂಡಾಗ. ಕೆಲವು ಕಡೆ ಫಿಟ್ನೆಸ್ ಕಲ್ಚರ್ ಇದೆ. ಎರಡು ಆಸ್ಟ್ರೇಲಿಯನ್ಸ್ ಭೇಟಿ ಆದರೆ ಕೇಳೋದು what games you play ಅಂತ. ಇಂಡಿಯನ್ army ಯಲ್ಲಿ ಟ್ರೈನಿಂಗ್ ಅಂದರೆ ಓಡೋದು.
ಹೌದಾ?
ಬೆಳಿಗ್ಗೆ ಓಡು, ಸಂಜೆ ಓಡು, ರಾತ್ರಿ ಓಡು, ಮಧ್ಯಾಹ್ನ ಓಡು, ಮಾತೆತ್ತಿದ್ರೆ ಓಡು, ತಪ್ಪು ಮಾಡಿದ್ರೆ ಓಡು, ತಪ್ಪು ಮಾಡಿಲ್ಲ ಅಂದ್ರೂ ಓಡು. ತುಂಬ ಇಂಪಾರ್ಟೆಂಟ್ ಎಕ್ಸಸೈಸ್, ಸಿಂಪಲ್. ಈ ಎಕ್ಸಸೈಸ್ ಫಾಲೋ ಮಾಡಿದ್ರೆ ನಿಮ್ಮ health ತುಂಬ ಚೆನ್ನಾಗಿರುತ್ತೆ. That is this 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 this. ಎದುರು ಕಡೆ ಜಂಕ್ ಫುಡ್ ಬಂದಾಗ ಮುಖ ಆ ಕಡೆ ಮುಖ ಈ ಕಡೆ ಮಾಡಿದ್ರೆ ನಾವು ಅರ್ಥ ಒಂದು ಗುಲಾಬ್ ಜಾಮೂನಲ್ಲಿ 500 ಕ್ಯಾಲ್ರಿ ಇದೆ.
ಓ ಹಂಗ ಏನಪ್ಪ.
ಆ 500 ಕ್ಯಾಲ್ರಿನ ನಾನು ಬರ್ನ್ ಮಾಡ್ಬೇಕಾದ್ರೆ ನಾನು 8 ಕಿಲೋಮೀಟ್ರ್ ಓಡಬೇಕು. ಹೆಲ್ತಿಗೆ 3 ಪಿಲ್ಲರ್ ಇದೆ: Food, exercise, sleep. ಈ ಸ್ಲೀಪ್ ಅನ್ನೋ ಪಿಲ್ಲರನ್ನು ತುಂಬ ಜನ ಮರ್ತೇ ಬಿಟ್ಟಿದ್ದಾರೆ.
ಸೊ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಮೊದಲನೇ ಬಾರಿಗೆ ನನ್ನ ಪ್ರಕಾರ ನಂಗೆ ನೆನಪಿರೋ ಹಾಗೆ army ಯಿಂದ, ಅಂದರೆ ನಮ್ಮ ಸೇನೆಯಿಂದ ಯಾರೂ ಬಂದು ಮಾತಾಡಿದ್ದು ನಂಗೆ ನೆನಪಿಲ್ಲ. ಆದರೆ ಇವತ್ತು ಮೊದಲನೇ ಬಾರಿಗೆ army ನಲ್ಲಿ ಸುಮಾರು 5 ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂಥ ನಮ್ಮ ಕೊಡಗು ಮೂಲದ Major Kushvanth Kolibailu ನಮ್ಮೊಂದಿಗಿದ್ದಾರೆ. ಕುಶ್ವಂತ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಸೊ ಕುಶ್ವಂತ್ ಅವರು ಒಂಥರ ಬಹುಮುಖ ಪ್ರತಿಭೆ. ಅವರು ಒಬ್ಬ ವೃತ್ತಿಯಿಂದ ಅವರು army ನಲ್ಲಿದ್ದರು, ಪೀಡಿಯಾಟ್ರಿಷಿಯನ್ ಅವ್ರು ಬೇಸಿಕಲಿ. ಈಗಲೂ ಕೂಡ ಪೀಡಿಯಾಟ್ರಿಷನ್ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರ ಅಂಕಣಕಾರರು ಕೂಡ ಹೌದು. ಅವರು ವಿಜಯ ಕರ್ನಾಟಕದಲ್ಲಿ ಮತ್ತು ಪ್ರಜಾವಾಣಿಯಲ್ಲಿ ಅಂಕಣ ಬರೀತಾರೆ. ಮತ್ತು ಅವರೊಬ್ಬ ಕವಿ ಕೂಡ ಹೌದು. ಆ ಕವಿತೆಗಳನ್ನ ಕೂಡ ಅವ್ರು ಹೇಳಿದ್ದಾರೆ. ಅದನ್ನು ದಯವಿಟ್ಟು ನೀವು ಕೂಡ ಕೇಳಿ. ಭಾಳ ಬ್ಯೂಟಿಫುಲ್ ಆಗಿರೋ ಕವಿತೆಗಳನ್ನ ಅವ್ರು ಬರೀತಾರೆ. ಸೊ ಇವತ್ತು ನಾವು ಈ health ಬಗ್ಗೆ ಬೇಸಿಕಲಿ, because ಅವರೊಬ್ಬ ಪೀಡಿಯಾಟ್ರಿಷಿಯನ್ ಆಗಿರೋದ್ರಿಂದ ಮತ್ತು army ನಲ್ಲಿ ಸೇವೆ ಸಲ್ಲಿಸಿರೋದ್ರಿಂದ health ಇಂಪಾರ್ಟೆನ್ಸ್ ಅವ್ರಿಗೆ ಗೊತ್ತಿರುತ್ತೆ. ಈಗ ನೋಡಿ, ನಾನು ಫಾರ್ ಎಕ್ಸಾಂಪಲ್ ಎರಡನೇ ಕಾಫಿ ಕುಡಿದೆ, ಶುಗರ್ ವಿತ್ ಶುಗರು, ಅವರು ವಿದೌಟ್ ಶುಗರ್ ಕುಡಿದ್ರು. So that is health consciousness ಅಲ್ವಾ? ಸೊ ಹಾಗೆ ಕುಶ್ವಂತ್, ನಿಮ್ಮ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ನಾನು ಹುಟ್ಟಿದ್ದು ಕೊಡಗಿನಲ್ಲಿ, ಕೊಡಗಿನ ಭಾಗಮಂಡಲದಲ್ಲಿ ಹುಟ್ಟಿದೆ. ತಂದೆ ಏರ್ಫೋರ್ಸಲ್ಲಿದ್ದರು, ಅಮ್ಮ it's A government employee. So ನಾನೊಂಥರ ಮೇಡ್ ಇನ್ ಸೌತ್ ಕೆನರಾ ಅಂತ ಹೇಳ್ಕೊಳ್ತೀನಿ.
ಯಾಕೆ?
Because mummy ಸುಳ್ಯದಲ್ಲಿ ವರ್ಕ್ ಮಾಡ್ತಾಯಿದ್ರು, ನೇಬರಿಂಗ್ ಇದರಲ್ಲಿ.
ಓಕೆ,
ಮೇಡ್ ಇನ್ ಸೌತ್ ಕೆನರಾ ಅಂತ ಹೇಳಿದ್ರೆ ನಾನು ಅಲ್ಲಿ ಸುಳ್ಯದಲ್ಲೇ ಟಿಲ್ 12thವರೆಗೂ ಓದಿದೆ. Rotary school, KVG high school, Nehru Memorial 12thವರೆಗೂ ಓದಿದೆ. Then father ಮುಲ್ಲರ್ಸ್ಗೆ ಬಂದೆ. ಫಾದರ್ ಮುಲ್ಲರ್ಸಲ್ಲೇ MBBS ಮಾಡಿದೆ 2003 to 9.
ಎಲ್ಲಿ? Father Muller's, Mangaluru.
Father Muller's Medical College, Mangaluru.
Okay. ಹ್ಞೂ
Mangaluru ಆಯಿತು. ಆಮೇಲೆ MBBS ಆದ ಕೂಡಲೇ ಏನು ಮಾಡಬೇಕು ಅಂತ ಇದಿತ್ತು. ಸೊ army ಗೆ ಹೋಗ್ಬೇಕು ಅಂತ ಒಂದು ಆಸೆ ಇತ್ತು. ಡ್ಯಾಡ್ ಎಲ್ಲ ನಮ್ಮದು ಫ್ಯಾಮಿಲಿಯಲ್ಲಿ ಸ್ವಲ್ಪ army ದ ಹಿನ್ನೆಲೆ ಇದ್ದ ಕಾರಣ 5 ವರ್ಷ army ಯಲ್ಲಿ ಕೆಲಸ ಮಾಡಿದೆ.
ಓಕೆ, ನಿಮ್ಮ ಫಾದರ್ ಏನು ಮಾಡ್ತಿದ್ರು?
ಫಾದರ್ ಏರ್ಫೋರ್ಸಲ್ಲಿದ್ದರು.
ಏರ್ಫೋರ್ಸಲ್ಲಿ. ಓಕೆ ಓಕೆ.
ಏರ್ಫೋರ್ಸಲ್ಲಿದ್ದರು.
ಹ್ಞೂ ಹ್ಞೂ
ಸೊ ಅವರು ಅದೇ ಅವ್ರು 17 ಇಯರ್ಸ್ ಏರ್ಫೋರ್ಸಲ್ಲಿ ಕೆಲಸ ಮಾಡಿ ಆಮೇಲೆ ಬಂದು ಬಾಗಮಳ್ಳಲ್ಲಿ ಕೃಷಿ, is coffee plantations ಇದೆ. ಹಾಗಾಗಿ ನಾನು ಏನು ಅರುಣಾಚಲ್, ಇಂಡೋ ಚೈನಾ ಬಾರ್ಡರ್ ಒಂದು 2.5 ಇಯರ್ಸ್, ಆಮೇಲೆ ರಾಜಸ್ಥಾನಲ್ಲಿ, ಹೀಗೆ 5 ಇಯರ್ಸ್ ಬೇರೆ ಬೇರೆ ಕಡೆ ಸುತ್ತಿದೆ, ಇಂಡಿಯಾ ಸುತ್ತಿದೆ. ಆಮೇಲೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂತೇಳಿ ಮುಂಬೈಯಲ್ಲಿ ನಾನು ಪೀಡಿಯಾಟ್ರಿಕ್ಸ್ ಮಾಡಿದೆ. ಆಮೇಲೆ ಒಂದು ವರ್ಷ ಪುಣೆದಲ್ಲಿ ಕಾರ್ಪೊರೇಟಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಕೊಡಗಿಗೆ ಬರಬೇಕು ನಮ್ಮಲ್ಲಿ ಅಂದರೆ ನಾವೇನು ಚಿಕ್ಕ ಏಜಲ್ಲಿ ಮನೆ ಬಿಟ್ಟು ಹೋಗಿ ನಾವು you have not spend enough time with ಅಪ್ಪ ಅಮ್ಮ ಅಲ್ಲ.
ಕರೆಕ್ಟ್.
ಒಂದು ಫೀಲಿಂಗ್ ಇತ್ತು, ಏನು ಹೆಂಗೆ ಬರಲಿ ವಾಪಸ್ ಹೇಳಿ, because ಆ ಹೆಂಡತಿ ಕಾರ್ಪೊರೇಟ್ ಫೀಲ್ಡಲ್ಲಿ ಅವ್ರು ಪೂನಾಲ್ಲಿ ಕೆಲಸ ಮಾಡ್ತಾಯಿದ್ರು. ನನಗೆ ಕೊಡಗಿಗೆ ಬರೋಕ್ಕೆ ಯಾವ ಚಾನ್ಸಸ್ ಭಾಳ ಕಷ್ಟ ಇತ್ತು. Thank God Covid came. Covid ಬಂದಂಗೆ ಬಂದಂಗೆ ಕೇಮ್ ಮಡಿಕೇರಿಗೆ ಬಂದೆ, ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ, ಅಲ್ಲಿ ಇನ್ಸ್ಟಿಟ್ಯೂಷನ್ ಸೇರಿಕೊಂಡೆ. ಯಾಕಂದರೆ ವೈಫ್ ಆ ಟೈಮಲ್ಲಿ ಡೆಲಿವರಿಗೆಲ್ಲ ಬಂದಿದ್ದರು. So 4 years work from home ಅಂತ ಅವರಿದ್ದರು. ಸೊ ನಾನು ಬಂದು ಕೊಡಗಲ್ಲಿ ಸರಿಯಾಗಿ ನಮ್ಮದು ಟೆಂಟ್ ಹಾಕ್ಬಿಟ್ಟು ಸೆಟಲ್ ಡೌನ್ ಆದೆ. ಸೊ ಈಗ ಸದ್ಯಕ್ಕೆ ಈಗ ಏನಂತಲ್ಲ, ಆಮೇಲೆ ಪೇರೆಂಟ್ಸ್ ಅಲ್ಲೇ ಇದ್ದಾರೆ. ನಾನು ಮಡಿಕೇರಿಯಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ, ಅಲ್ಲಿ ಮೆಡಿಕಲ್ ಕಾಲೇಜಲ್ಲಿ ವರ್ಕ್ ಮಾಡ್ತೀನಿ.
ಹ್ಞೂ
ಆಮೇಲೆ ಎರಡು ಪುಸ್ತಕ ಕಥಾ ಸಂಕಲನಗಳನ್ನು ಬರೆದೆ. ಕೂರ್ಗ್ ರೆಜಿಮೆಂಟ್ ಒಳಗೆ ಕಥಾ ಸಂಕಲನ,
ಹ್ಞೂ ಹ್ಞೂ ಸಾರಿ, ನಾನು ಅದು ಮರ್ತೋದೆ. ಹ್ಞೂ ಹ್ಞೂ
ಅದು ನಾನು 2008 17 18 MD ಮಾಡ್ತಿರುವಾಗ ಬರೆದಿದ್ದು. ನನಗೇನಂದರೆ ಒಂದು ಲೈಫಲ್ಲಿ ಒಂದು ಹಂತದ ಅನುಭವ ಆದಮೇಲೆ ಅದಕ್ಕೇನೋ ಒಂದು ಔಟ್ಲೆಟ್ ಬೇಕಿತ್ತು.
Correct.
Once you're working in hospital ಕೆಲಸ ಮಾಡ್ತಿರೋ ನಿಮ್ಗೆ ತುಂಬ ಸ್ಟ್ರೆಸ್ ಇರುತ್ತೆ. ಆವಾಗ ನಿಮ್ಮ ಈ ಭಾವನೆಗಳು ಅದೆಲ್ಲ ಒಂದು ಕತೆಗಳಾಗಿ ಬಂತು. ಯಾಕಂದರೆ army ಲಿ ಇರೋವಾಗ ಏನು ಬರ್ದಿರ್ಲಿಲ್ಲ ನಾನು. ಅದೆಲ್ಲ ಅನುಭವಗಳು, army ದ ಕತೆಗಳೆಲ್ಲ ಒಂದು ಸಂಕಲನ ಆಗಿ ಬಂತು ಕೂರ್ಗ್ ರೆಜಿಮೆಂಟ್. ಅದಕ್ಕೆ it was Coorg regiment.
Coorg regiment.
ಅದಕ್ಕೆ ಸಾಹಿತ್ಯ ಅಕಾಡೆಮಿದು ದತ್ತಿ ಪ್ರಶಸ್ತಿ ಬಂತು. I think Deccan Herald rated at one of the top 8 books ಅಂತ. ಇದು ತುಂಬ ರೀಪ್ರಿಂಟ್ಸ್ ಆಯಿತು. That's good, ನನಗೆ ಒಳ್ಳೆ ಹೆಸರು ತಂದು ಕೊಡ್ತು ಫಸ್ಟ್.
ವಂಡರ್ಫುಲ್. ಎಲ್ಲಿ ಸಿಗುತ್ತೆ ಅದು ನಮಗೆ ಓದೋಕ್ಕೆ?
ಈಗ ಅದರ 4ನೇ ಎಡಿಷನ್ ಕೂಡ ಮುಗ್ದೋಗ್ಬಿಟ್ಟಿದೆ. ನಾನು ಲಾಸ್ಟ್ ಟೈಮ್ ಡಿಜಿಟಲ್ ಪ್ರಿಂಟ್ ಹಾಕ್ಸಿದ್ದೆ. ನನಗೆ I will ಅದು ಮತ್ತೊಂದು ಪ್ರಿಂಟ್ಗೆ ಹೋಗ್ಬೇಕು ಇವಾಗ. ಸೆಕೆಂಡು ಕಾವೇರಿ ತೀರದ ಕತೆಗಳು ಹೇಳುವ ಒಂದು ಅದು ಕಥಾ ಸಂಕಲನ ಬರೆದೆ. It is more about Kodagu, ಕೊಡಗಿದು culture, ಕೃಷಿ, ಒಂದು ಸಮೃದ್ಧ ಕೃಷಿ ಸಂಸ್ಕೃತಿ, ರಿಸಾರ್ಟ್ ಕಲ್ಚರ್ ಥರ ಹೋಗ್ತಾ ಇದ್ದಾಗ ಅಲ್ಲಿ ಬರೋ ತಲ್ಲಣಗಳು, ಕೃಷಿಕರು, ಗದ್ದೆಗಳು, ಒಂದು ಕಲ್ಚರಲ್ ಶಿಫ್ಟ್ ಬಗ್ಗೆ ತುಂಬ ಕತೆಗಳು. ಯಾಕಂದ್ರೆ ನನ್ನನ್ನು ಭಾಳವಾಗಿ ಕಾಡಿದೆ. ಯಾಕಂದ್ರೆ ನಾನು ಬೆಳೆದಿದ್ದು ಕೃಷಿ ಸಮೃದ್ಧ ಕೊಡಗಿನಲ್ಲಿ.
ಕರೆಕ್ಟ್.
ಈಗ ಇರೋದು it's more of a tourism economy ಅಲ್ವಾ, ಅದ್ರ ಬಗ್ಗೆ ಕತೆಗಳು.
ಎಸ್ ಎಸ್
ಆಮೇಲೆ ಹನಿಗಳು, ಈಗ ಹೇಳ್ದಲ್ಲ ನನ್ಗೆ ಹನಿಗಳು, ಅದನ್ನು ಮುತ್ತಿನ ಹಾರ ಅಂತೇಳಿ ಒಂದು ಪುಸ್ತಕ, ಅದು ಅದ್ರಲ್ಲಿ ಬೇರೆ ಬೇರೆ ಹನಿಗಳು ಆಗಿ ಬರೆದಿದ್ದೀನಿ. ಆಮೇಲೆ ನಾನು ಈ health ಬಗ್ಗೆ ನನಗೆ ಪ್ರಜಾವಾಣಿಯವರು, ಇದು it's very funny thing to tell. ಕೆಲವು ಹೇಳ್ತಾರೆ ಫೇಸ್ಬುಕ್ಕಲ್ಲಿ ಬರ್ರೆ ಯಾರು ನೋಡ್ತಾರೆ ಹೇಳಿ. ನನ್ನ ಫೇಸ್ಬುಕ್ಕಲ್ಲಿ ಬರೆಯೋದನ್ನೇ ನೋಡಿಬಿಟ್ಟೆ ಪ್ರಜಾವಾಣಿಯವ್ರ health ಬಗ್ಗೆ ಬರೆಯೋಕ್ಕೆ ಹೇಳಿರೋದು. ಆಮೇಲೆ ಯಾರು ಅಲ್ಲಿ ಸೂರ್ಯಪ್ರಕಾಶ್ ಪಂಡಿತ್ ಅಂತ ಇದ್ದಾರೆ, ಅವರು ಬರೆಸ್ತಾ ಇದ್ದಾರೆ.
ಹೌದು,
ಆಮೇಲೆ ಕೀರ್ತಿ ಅವರು, ವಿಜಯ ಕರ್ನಾಟಕದವರು, ಕೋಲ್ಗರ್ ಅವರು, ನನಗೆ ನಾನು ಡಿಫೆನ್ಸ್ ಟೆಕ್ನಾಲಜಿ ತುಂಬ ಇಷ್ಟ.
ಕೋಲ್ಗಾರ.
Defence technology, international relationships, geo politics ಮತ್ತು ಮಿಲಿಟರಿ ಹಿಸ್ಟ್ರಿ, ಅದ್ರ ಬಗ್ಗೆ ನೀವು ಬರೀರಿ ಅಂತೇಳಿ ಎವ್ರಿ ಸೆಕೆಂಡ್ ವೆಡ್ನೆಸ್ಡೇ ಇವ್ರು ಬರೆಸ್ತಾ ಇದ್ದಾರೆ. ಅಲ್ಲ ನನಗೆ ಅಂದರೆ ಸೊ ಹಾಗಾಗಿ ನಾನು ಬರಿತಾ ಬರಿತಾ ಇದ್ದೀನಿ.
ಗೊತ್ತಾಯ್ತು.
ಎಷ್ಟು ಎಷ್ಟು ಟೈಮ್ ಬರಿತೀನಿ ಅಂತ ಗೊತ್ತಿಲ್ಲ, because ಎಲ್ಲರಿಗೂ ನಮ್ಮ ಹತ್ರ ಕಂಟೆಂಟ್ ಇರುತ್ತೆ, ಅಷ್ಟು ಟೈಮು ಚೆನ್ನಾಗಿ ಬರಿಬೇಕು ಅಂತ ಇದ್ದೀನಿ.
ಸೊ ಖಂಡಿತ ನನಗೆ ಈ ಎರಡು ವಿಚಾರಗಳು ತುಂಬ ನನಗೆ ವೆರಿ ಇಂಟ್ರೆಸ್ಟಿಂಗ್. ಅದು ಆ್ಯಕ್ಚುಲಿ ನನಗೆ ಮಿಲಿಟರಿ ಹಿಸ್ಟ್ರಿ ನಮಗೆ ತುಂಬ ಜನರಿಗೆ ಗೊತ್ತಿಲ್ಲ. ಯುದ್ಧಗಳು ಗೊತ್ತು ಒಂದಷ್ಟು, ಪಾಕಿಸ್ತಾನ ಜೊತೆ, ಚೈನಾ ಜೊತೆಗೆ, ಬಾಂಗ್ಲಾದೇಶ್ ಇದೆಲ್ಲ ಗೊತ್ತು ಬಿಟ್ಟರೆ ನಮ್ಮ ಮಿಲಿಟರಿ ಹಿಸ್ಟ್ರಿ ಅಂದರೆ ಹೇಗೆ ಟ್ರಾನ್ಸಿಷನ್ ಆಯಿತು ಬ್ರಿಟಿಷ್ ಏರಾದಿಂದ ನಮ್ಮ ಇದಕ್ಕೆ ಅನ್ನೋದ್ರ ಬಗ್ಗೆ ಬಹಳ ಜನರಿಗೆ ಗೊತ್ತಿಲ್ಲ.
ಮತ್ತು ಕೊಡಗಿನ ಕಾಂಟ್ರಿಬ್ಯೂಷನ್ ಅದು ತುಂಬ ಇದೆ ಅದಕ್ಕೆ. ಸೊ ಹೀಗಾಗಿ ನಾನು ಖಂಡಿತ ಮುಂದೊಂದು ದಿನ ನೀವು ಮಿಲಿಟರಿ ಹಿಸ್ಟ್ರಿನ ನಮ್ಮ ಒಂದು ಆಡಿಯನ್ಸ್ಗೆ ಹೇಳ್ತೀರಿ ಅಂತ ನಾನು ಅನ್ಕೋತೀನಿ. ಅದನ್ನು ಖಂಡಿತ ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ ಒಬ್ಬ ಮೇಜರ್ ಆಗಿ ಸೇವೆ ಸಲ್ಲಿಸಿರುವಂಥ Major Kushvanth Kolibailu ಅವರಿಂದ ಅವ್ರ ಜೊತೆಗೆ ನಾನು ಫಸ್ಟ್ ನಮ್ಮ health ಬಗ್ಗೆನೇ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಈಗ ನೀವು ಕೂಡ ನಿಮ್ಮ health, you are very fit person ಅಂತ ಅನಿಸುತ್ತೆ, because ನೀವು ನಿಮ್ಮ health ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರಿ. ಈಗ ನಮ್ಮ ಒಂದು ಆಡಿಯನ್ಸ್ ತುಂಬ ಯಂಗ್ ಆಡಿಯನ್ಸ್ ಇರ್ತಾರೆ, 30, 35, 40ರ ತನಕ ಇರ್ತಾರೆ, ಒಂದು 18, 20ರಿಂದ ಶುರು ಹಾಕ್ಕೊಂಡು. ಸೊ ಭಾಳ ಜನ ನಾವು ನಮ್ಮ ಲೈಫಲ್ಲಿ ನಮ್ಮ ಕರಿಯರು, ನಮ್ಮ ಡ್ರೀಮ್ಸು ಏನೋ ಅಂದ್ಕೊಂಡು ಇದನ್ನು ನೆಗ್ಲೆಕ್ಟ್ ಮಾಡ್ತಿರ್ತೀವಿ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕುಶ್ವಂತ್ ನೀವು?
ಇದು ನೋಡಿ, ಆರೋಗ್ಯ ಅನ್ನೋದು, ಆರೋಗ್ಯದ ಪ್ರಾಮುಖ್ಯತೆ ನಮಗೆ ಗೊತ್ತಾಗೋದು ನಾವು ಅದನ್ನು ಕಳ್ಕೊಂಡಾಗ.
ಕರೆಕ್ಟ್.
ತುಂಬ ಜನರಿಗೆ ಆರೋಗ್ಯ ಅಂದರೆ ಏನು ಅಂತ ಅರ್ಥ ಆಗೋ ಸಮಯದಲ್ಲಿ ಅವರು ಆಲ್ರೆಡಿ ತುಂಬ ತಪ್ಪುಗಳನ್ನು ಮಾಡಿರ್ತಾರೆ. ತಪ್ಪುಗಳನ್ನು ಮಾಡಿ ಕಳ್ಕೊಂಡ ಮೇಲೆ, ಯಾಕಂದರೆ ಹೆಲ್ತಿಯಾಗಿರೋರು ಯಾವತ್ತೂ ಅವ್ರ ಹೆಲ್ತನ್ನು ಎಪ್ರಿಷಿಯೇಟ್ ಮಾಡೋದು ನಾನು ನೋಡಿಲ್ಲ.
ಕರೆಕ್ಟ್.
ನನಗೆ ಭಾಳ, ನಾನೀಗ ಸರ್ಕಾರ ಗೌರ್ಮೆಂಟ್ ಆಸ್ಪತ್ರೆ ನಡ್ಕೊಂಡು ಹೋಗ್ತಿರ್ತೀನಲ್ಲ, ನಮ್ಮದು ಮಕ್ಕಳ ವಾರ್ಡು, ನನಗೆ ಮಕ್ಕಳು ಭಾಳ ಅಂದರೆ ಮಕ್ಕಳು ಅವ್ರ ಪಾಡಿಗೆ ನೇಚರ್ ಅವ್ರನ್ನ ಕ್ಯೂರ್ ಮಾಡಿಬಿಡುತ್ತೆ. ಬಟ್ ಈಗ ನಾನೀಗ ಡಯಾಲಿಸಿಸ್ ಪೇಷಂಟ್ಸು ಓಲ್ಡ್ ಅಲ್ಲಿ ನೋಡಿದಾಗ ನನಗೆ ಅನಿಸುತ್ತೆ, ಒಂದು ದಿನ ನಾನು we are seeing our future ಅಲ್ವಾ, ಈ ಥರ ಆಗುತ್ತೆ, ನಾವು ICUಗೆ ಹೋಗ್ಬಾರ್ದು ಈ ಥರ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮ health ಬಗ್ಗೆ ನಾವು ತುಂಬ ಜಾಸ್ತಿ ಪ್ರಾಮುಖ್ಯತೆಯನ್ನು ತಗೋಬೇಕು. ಬೇಸಿಕಲಿ ಏನು ಟಿಲ್ 2025 ನಾವು ಏನು ತಿಂದರೂ ನಾವು ಜೀರ್ಣಿಸ್ಕೊಳ್ತೀವಿ.
ಹೌದು.
Our genes are good, body is strong.
25ರ ತನಕ ಹೇಳ್ತಾ ಇದ್ದೀರಾ ನೀವು?
ಒಂದು ಆಲ್ಮೋಸ್ಟ್ ಕಾಲೇಜ್
ನನಗನ್ಸುತ್ತೆ ನಾವು 35ರ ತನಕನೂ ನಾವು ನಡೆಯುತ್ತೆ, ಕೆಲವೊಂದ್ಸಲ 40ರ ತನಕನೂ ನಡೆಯುತ್ತೆ. ನನಗೆ ನಾನು ಅಬ್ಸರ್ವ್ ಮಾಡ್ದಂಗೆ ನನಗೇನೂ ಆಗಿರಲಿಲ್ಲ, ಬಟ್ ಅದಾದಮೇಲೆ ನಂಗೆ ಅನ್ಸಕ್ಕೆ ಶುರು ಆಯಿತು, I have to take care ಅಂತ. ಅಂದರೆ ಡಿಪೆಂಡ್ಸ್ ಆಫ್ ಕೋರ್ಸ್, ಬಟ್ ಅದು ಜನರಲ್ ಆಗಿ ಹೇಳಿದ್ದು. ಎಸ್.
ಎಲ್ಲರೂ ಅದೇನಂತ ಹೇಳಿದ್ರೆ, ನಾವು ಒಂದು ಶಿಸ್ತು, ಆ ಶಿಸ್ತು ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಕಾರಣಗಳಿಂದ ಬರುತ್ತೆ. ಮತ್ತು ಕಲ್ಚರು ಕೆಲವು ಕಡೆ, ಫಾರ್ ಎಕ್ಸಾಂಪಲ್ ಕೆಲವು ಕಡೆ ಫಿಟ್ನೆಸ್ ಕಲ್ಚರ್ ಇದೆ. ಎರಡು ಆಸ್ಟ್ರೇಲಿಯನ್ಸ್ ಭೇಟಿ ಆದರೆ ಕೇಳೋದು what games you play ಅಂತ. ನಮ್ಮ ಇಂಡಿಯಲ್ಲಿ ಕೇಳ್ತಾರೆ ಎಷ್ಟು ಹಣ ಸಂಬಳ ಬರ್ತಿದೆ ಹೇಳಿ, ಅಥವಾ ಮದುವೆ ಸಮಥಿಂಗ್. ಸೊ ರನ್ನಿಂಗ್ ಇರ್ಬೋದು, ಸ್ಪೋರ್ಟ್ಸ್ ಆ್ಯಂಡ್ ಗೇಮ್ಸ್ ಇರ್ಬೋದು, ನಮ್ಮ ಕಲ್ಚರಲಿ ಅದು ತುಂಬ ಪ್ರಯಾರಿಟೀಸ್ ಆಗಿಲ್ಲ ಅಲ್ವಾ?
ಕರೆಕ್ಟ್.
ನಮ್ಮ ಹಿಂದಿನ ಎರಡು ತಲೆಮಾರು, ಒಂದೆರಡು ತಲೆಮಾರುಗಳು ಡಾಕ್ಟರ್ ಇಂಜಿನಿಯರ್ ಆಗೋಕ್ಕೆ ಹೋದ್ರು, ಮತ್ತೊಂದು ತಲೆಮಾರುಗಳಿಗೆ IAS ಹಿಂದೆ ಹೋದ್ವು. ಇವಾಗ people are into technology and all those things. But ನಮ್ದು ಯಾವ ತಲೆಮಾರು ಕೂಡ ನಾನು ಹೆಲ್ತಿ ಆಗಬೇಕು, ನಾನು ಫಿಟ್ ಆಗಬೇಕು, ನಾನು ಅಥ್ಲೀಟ್ ಆಗಬೇಕು ಅಂತ ಹೋಗಿಲ್ಲ. ಹಾಗಾಗಿ ಸ್ಪೋರ್ಟ್ಸು, health, ಇದು ಡಯಟ್ ಇದೆಲ್ಲ ಕೂಡ ಏನಾಗಿತ್ತು, it was not a priority.
Correct.
ನಿಮ್ಗೆ ಆರೋಗ್ಯ ಹಾಳಾದ ನಂತರ ಅಥವಾ ನಿಮ್ಗೆ ಹುಷಾರಿಲ್ಲದಾದ್ಮೇಲೆ ನೀವು ರಿಟ್ರೋಸ್ಪೆಕ್ಟಿವ್ಲಿ ನೀವು ಯೋಚನೆ ಮಾಡೋದು, 10 ವರ್ಷ ನನ್ನ ಬಾಡಿ ನಾನು ಯಾವ ಥರ ನೋಡಿಕೊಂಡೆ, ನನ್ನ ಮೈಂಡ್ ನಾನು ಹೆಂಗೆ ನೆಗ್ಲೆಕ್ಟ್ ಮಾಡಿದೆ, ಯಾವ ಫುಡ್ಡನ್ನು ತಿಂದೆ. ನಾನು ಬೇಸಿಕಲಿ ಹೇಳೋದನ್ನು ಏನೋ ಹೇಳೋದಂದರೆ ಹೆಲ್ತಿಗೆ 3 ಪಿಲ್ಲರ್ ಇದೆ.
Food, exercise, sleep. ಈ ಸ್ಲೀಪ್ ಅನ್ನೋ ಪಿಲ್ಲರನ್ನು ತುಂಬ ಜನ ಮರ್ತೇ ಬಿಟ್ಟಿದ್ದಾರೆ. Sleep is not a priority. ನಮ್ಮ ಕಲ್ಚರ್ ಕೂಡ ಹಂಗಲ್ವಾ? ಅವ್ರು ನಿದ್ದೆ ಮಾಡದೆ ಕೆಲಸ ಮಾಡ್ತಾರೆ, ನಿದ್ದೆ ಕೆಟ್ಟು ಓದಿದ ಕಾರಣ ರ್ಯಾಂಕ್ ಬಂದ. What are we, ನಾವು ಏನು ಹೇಳ್ತಿದ್ವಿ ಯಂಗ್ಸ್ಟರ್ಸ್ಗಳಿಗೆ? I mean, ನಾವು ಈ ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀವಿ?
ಕರೆಕ್ಟ್. ಹ್ಞೂ
ಯಾರಾದರೂ ಈಗ ಮತ್ತೊಂದು ಮುಖ್ಯ ಅಂಶ ಅಂತ ಹೇಳಿದ್ರೆ, ಬಾಡಿಯ ಬಗ್ಗೆ, ಡಯಟ್ ಬಗ್ಗೆ, ಫಿಟ್ನೆಸ್ ಬಗ್ಗೆ, ಎಕ್ಸಸೈಸ್ ಬಗ್ಗೆ, ನಮ್ಮ ಹಾರ್ಟ್ ಫಂಕ್ಷನ್ ಬಗ್ಗೆ, ಇದೆಲ್ಲದರ ಬಗ್ಗೆ ಡೆಪ್ತಲ್ಲಿ ಸ್ಟಡಿ ಮಾಡಿರೋರು ವೈದ್ಯರು. ನಾವು ನ್ಯೂಟ್ರಿಷನ್ ಬಗ್ಗೆನೇ ವರ್ಷಾನುಗಟ್ಟಲೆ ಓದ್ತೀವಿ, ಆರೋಗ್ಯ ಮೇಂಟೆನೆನ್ಸ್ ಬಗ್ಗೆ ವರ್ಷಾನುಗಟ್ಟಲೆ ಓದ್ತೀವಿ. ನಾವು ಮೊದಲ MBBS ಅಲ್ಲಿ ಫಿಸಿಯಾಲಜಿ ಅಂತ ಕಲಿತೀವಿ. ಎರಡು ಸಬ್ಜೆಕ್ಟ್, ಒಂದು ಫಿಸಿಯಾಲಜಿ ಮತ್ತೊಂದು ಪೆಥಾಲಜಿ. ಸರಿಯಾಗಿರೋ ಬಾಡಿ ಯಾವ ರೀತಿ ಕೆಲಸ ಮಾಡ್ತದೆ ಫಿಸಿಯಾಲಜಿ. ನಾನು ಈ ರೀತಿ ಕರೆಕ್ಟಾಗಿ ಉಸಿರಾಡ್ತಿರೋದು ಫಿಸಿಯಾಲಜಿ. ನನಗೆ ಅಸ್ತಮ ಆದಾಗ ನಾನು ಉಸಿರಾಡೋದು ಪೆಥಾಲಜಿ. ಅದು ಬಾಡಿಯ ಫಿಸಿಯಾಲಜಿಯನ್ನು ಕಲ್ತ್ಕೊಳ್ಳೋದು ನಾರ್ಮಲ್ ಏನು ಅಂತ ಗೊತ್ತಿರೋದು ವೈದ್ಯರಿಗೆ ಮಾತ್ರ.
ಓಕೆ.
ಅದು ಅಬ್ನಾರ್ಮಲ್ ಏನು ಅಂತ ಗೊತ್ತಂದರೆ ನಾನು ಯಾವ ಪ್ರೊಫೆಷನ್ನು ಡಿಮೀನ್ ಮಾಡ್ತಿಲ್ಲ, because ಅಷ್ಟೊಂದು ವರ್ಷ ನೀವು ಅಷ್ಟೊಂದು ಡೆಪ್ತಲ್ಲಿ ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಬಾಡಿ, ಆಯಿತಾ? ನ್ಯೂಟ್ರಿಷನ್ ಅರ್ಥ ಆಗುತ್ತೆ, ಬಾಡಿ ಅರ್ಥ ಆಗುತ್ತೆ, ನ್ಯೂಟ್ರಿಷನ್ ಅರ್ಥ ಆಗುತ್ತೆ, ಎಕ್ಸಸೈಸ್ ಅರ್ಥ ಆಗುತ್ತೆ, ಸ್ಲೀಪ್ ಅರ್ಥ ಆಗುತ್ತೆ. ಸ್ಲೀಪ್ ಒಂದು ದೊಡ್ಡ subject. Sleep is related to your gene repair. ಈಗ ಸ್ಲೀಪಲ್ಲಿ ಮನುಷ್ಯ ಇದು ಬಾಡಿ ರಿಪೇರಿ ಮಾಡ್ತಾ ಇರುತ್ತೆ ಇಡೀ ದಿನ ಆಗಿದ್ದನ್ನು. Your memory, your emotions, your cognition, ಇದೆಲ್ಲ ಸ್ಲೀಪ್ ಮೇಲೆ ಇದೆ. ಯಾರಾದರೂ ಸ್ಲೀಪಿನ ಇಂಪಾರ್ಟೆನ್ಸ್ ಬಗ್ಗೆ, ನ್ಯೂಟ್ರಿಷನ್ ಇಂಪಾರ್ಟೆನ್ಸ್ ಬಗ್ಗೆ ನಮ್ಮ ದೇಶದಲ್ಲಿ ಡಾಕ್ಟರ್ಗಳು ಮಾತಾಡಲ್ಲ. ಅದು ಯಾಕೆ ಅಂತ ಹೇಳಿದ್ರೆ, ಅದು ವೃತ್ತಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಡಯಾಗ್ನೋಸ್ ಟ್ರೀಟ್, ಡಯಾಗ್ನೋಸ್ ಟ್ರೀಟ್, ಅದೊಂದು ಕಲ್ಚರ್ ಬಂದ್ಬಿಟ್ಟಿದೆ. ಈಗ ನೀವು ಇವತ್ತು ಒಂದು ಕಾಯಿಲೆ ಬಂದ ಸಿಂಪ್ಟಮ್ ಏನಣ್ಣ, ಓಕೆ ಈ ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ಬನ್ನಿ, ಇದು ಮೆಡಿಸಿನ್ ತಗೊಳ್ಳಿ ಅಂತೇಳಿ. ಯಾವ ಇಂಡಿಯನ್ಸ್ ಕೂಡ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಬಂದುಬಿಟ್ಟು if I tell, ನಾನು 10 ನಿಮಿಷ ಅವ್ರ health ಬಗ್ಗೆ ಮಾತಾಡಿದ್ರೆ, ಯಾವುದೇ ಔಷಧಿ ಬರೀದೆ ಅವ್ರ health ಬಗ್ಗೆ ಮಾತಾಡಿದರೆ, he'll not feel comfortable to pay my fees. Doctor ಏನು ಕೊಟ್ಟೇ ಇಲ್ಲ, ನಾನು ಹೇಳಿದ್ದನ್ನು ಫಾಲೋ ಮಾಡಿದ್ರಣ್ಣ ನಿಮ್ಗೇನೂ ಆಗಲ್ಲ, ಇದಕ್ಕಿಂತ ಬೆಸ್ಟ್ ಮೆಡಿಸಿನ್ ಏನೂ ಇಲ್ಲ. ಹಾಗಾಗಿ ವೈದ್ಯಕೀಯ ಕಲ್ಚರ್ ಯಾವ ಥರ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ, investigation and treatment is seen as medical profession.
Yes.
But a doctor speaking logically about simple things like nutrition, what to eat, how to eat, ಎಷ್ಟು ಹೆಂಗೆ ಮಲ್ಕೋಬೇಕು, ನೀವು ಎಷ್ಟೊತ್ತಿಗೆ ಏಳಬೇಕು, ನೀವು ಎಕ್ಸಸೈಸ್ ಯಾವ ಎಕ್ಸಸೈಸ್ ಮಾಡಬೇಕು. ಈಗ ಏನಂದರೆ ಬೇರೆ ಬೇರೆ ಜನರದ ಬಾಡಿ ಸ್ಟ್ರಕ್ಚರ್ ಬೇರೆ, ಏಜ್, ಕೆಲವರಿಗೆ ನೀ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಕೆಲವರಿಗೆ ಬ್ಯಾಕಲ್ಲಿ ಇಶ್ಯೂ ಇರುತ್ತೆ, some people can't swim, age ಇರುತ್ತೆ. ಈಗ 70 ಇಯರ್ಸ್ ಅವನಿಗೂ ಮತ್ತು 25 ಇಯರ್ಸ್ ನಾನು ಒಂದೇ ಎಕ್ಸಸೈಸ್ ಹೇಳಿದ್ರಾಗುತ್ತಾ? ಎಕ್ಸಸೈಸ್ ಇರ್ಬೋದು, ಸ್ಲೀಪ್ ಇರ್ಬೋದು, ಆಮೇಲೆ ಡಯಟ್ ಇರ್ಬೋದು, it has to be curtailed. ಅದಕ್ಕೆ ಏನು ಹೇಳೋದು, ನಾವು ಕಸ್ಟಮೈಸ್ ಮಾಡಬೇಕು. ಈಗ ಕೆಲವು ವೆಜಿಟೇರಿಯನ್ಸ್ ಇರ್ತಾರೆ. ಫಾರ್ ಎಕ್ಸಾಂಪಲ್, ನನ್ನ ಜೀನ್ಸು ವಂಶವಾಹಿನಿಗಳು ಶತಶತಮಾನಗಳಿಂದ ನಾವು ಏನು ರೈಸ್ ಈಟರು, ರಾಗಿ ಈಟರು.
ಹ್ಞೂ ಹ್ಞೂ
North Indians, they can tolerate more milk. ಪಂಜಾಬಿಗಳು ಅವರಲ್ಲಿ ಲ್ಯಾಕ್ಟೋಸ್ ಡೈಜೆಸ್ಟ್ ಮಾಡೋ ಜೀನ್ಸ್ ಇದೆ. ಅವ್ರ ಥರ ನಾವು 2 ಲೀಟರ್ ಮಿಲ್ಕ್ ಕುಡಿದ್ರಾಗುತ್ತಾ? ನಾವು ಹಬ್ಬ ಬಂದು ಒಂದು ಗ್ಲಾಸ್ಗಿಂತ ಜಾಸ್ತಿ ಕುಡಿಯೋಕ್ಕಾಗಲ್ಲ.
ಒಂದು ಗ್ಲಾಸ್ ಕೂಡ ಆಗಲ್ಲ ದೊಡ್ಡವರಾದ್ಮೇಲೆ.
ಆಗಲ್ಲ. ಹಾಗೆ ಯಾಕಂದರೆ our genes are different, ನಮ್ದು ಹಿಸ್ಟ್ರಿ is different. ಈಗ ಏನೋ ಈಗ ನೋಡಿ, ನೀವು ಬೆಟ್ಟದಲ್ಲಿ ಈ ಏನು ಗುಡ್ಡಗಾಡು ಪ್ರದೇಶ ಜನಗಳು, ನೀವು body structure, they are different, ಅವ್ರ ಡಯಟ್ ಡಿಫ್ರೆಂಟ್. ಹಾಗಾಗಿ ಇದೆಲ್ಲವನ್ನ ಇಟ್ಕೊಂಡ್ಬಿಟ್ಟು ಸ್ಲೀಪ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಡಯಟ್ ಇರ್ಬೋದು, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಇದ್ಕೊಂಡು ಒಂದು ಡಿಸಿಪ್ಲಿನ್ ಆಗಿ ಪ್ಲ್ಯಾನ್ ಇದ್ದರೆ you can maintain your health and you can enjoy your life.
Nice,
ಆರೋಗ್ಯ ಚೆನ್ನಾಗಿಲ್ಲ, ನಿಮ್ಮ ಲೈಫಲ್ಲಿ ಯಾವುದನ್ನು ಎಂಜಾಯ್ ಮಾಡೋಕ್ಕಾಗಲ್ಲ.
ಕರೆಕ್ಟ್. ನಿಮ್ಮ ಬಗ್ಗೆನೇ ಹೇಳಿ, ನೀವು health ಹೆಂಗೆ ಮೇಂಟೈನ್ ಮಾಡ್ಕೋತೀರಾ? ಪ್ರತಿ ನಾನು ಬೇರೆ, ಅವ್ರು ಬೇರೆ, ನೀವು ಬೇರೆ, ಎಲ್ಲ ಬೇರೆ, ಬಟ್ ಸ್ಟಿಲ್ ಓಕೆ, ಒಂದು ಕೇಸ್ ಸ್ಟಡಿ ಥರ.
ವೆರಿ ಗುಡ್, ಇದು ತುಂಬ ಒಳ್ಳೆ ಕ್ವಶನ್. ಯಾಕಂದ್ರೆ ನೋಡಿ, ಸಮ್ಮರ್ ಕೆಲವರು ಬೇಗ ಬೆಳಗ್ಗೆ ಬೇಗ ಎದ್ದೇಳ್ತಾರೆ, ಕೆಲವರು ವರ್ಕ್ಗಳು ಬೇರೆ, ಕೆಲವ್ರಿಗೆ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಾರೆ.
ಕರೆಕ್ಟ್.
ಸೊ ನಾವು ಅದು ಕೇಳಿದಲ್ಲ, ಯಾರಿಗೂ ಈಗ ನೋಡಿ, ನಮ್ಮ ಅಮ್ಮನಿಗೆ ನಮ್ಮ ಅಪ್ಪನ ಇದು ಫಿಟ್ನೆಸ್ ಶೆಡ್ಯೂಲು, ಡಯಟ್ ಶೆಡ್ಯೂಲ್ ಬೇರೆ ಬೇರೆ, ಫ್ಯಾನ್ಸಿಗಳು ಅವ್ರಿಗೆ ಇಷ್ಟ ಇರೋದು ಬೇರೆ ಬೇರೆ. ಸೊ ನಾನೇನಂದ್ರೆ ಬೇಸಿಕಲಿ ಹಿಸ್ಟ್ರಿ ಹೇಳ್ಕೊಂಡು ಬಂದರೆ, ನಾನು ಕಾಲೇಜಲ್ಲಿ ನಾನು ಫಸ್ಟ್ ಡಿವಿಷನ್ ಎಲ್ಲ ಕ್ರಿಕೆಟ್ ಆಡ್ತಿದ್ದೆ, ಕಾಲೇಜ್ ಕ್ರಿಕೆಟ್ ಕ್ಯಾಪ್ಟನ್ ಆಗಿದ್ದೆ. ಆ ಟೈಮಲ್ಲಿ you don't think about ಏನು ತಿಂತೀವಿ, ಏನು ಕುಡಿತೀವಿ. You can ಮಧ್ಯಾಹ್ನನೂ ಬಿರಿಯಾನಿ ತಿನ್ಬೋದು, ಸಂಜೆನೂ ಬಿರಿಯಾನಿ ತಿನ್ಬೋದು, ದಿನಕ್ಕೆ ಹೋಗಿ 15 ಗಂಟೆ ನೆಟ್ಸಲ್ಲಿ ಬಾಲಿಂಗ್, I mean 15 over ನೆಟ್ಸಲ್ಲಿ bowling ಮಾಡ್ಬೋದು. ಸೊ ಇಲ್ಲಿ ಜನರಲ್ ಎಲ್ಲರೂ ಫೈನಲ್ ಒಂದು 25 ವರೆಗೆ ಎಲ್ಲರೂ ಸ್ಲಿಮ್ ಆಗಿ, ಫೋಟೋಗಳು ಎಲ್ಲರೂ ಹಾಗೆ ಅದೇ ಥರ ಇರ್ತಾರೆ.
ಸ್ಲಿಮ್ ಅಲ್ಲ, ಫುಲ್ ಒಂಥರ ನಾವು ಹೆಂಗಿದ್ವಿ ಅಂದ್ರೆ ನಮಗೆ ಊಟನೇ ಮಾಡಲ್ಲೇನೋ ಅನ್ನೋ ಥರನೇ ಇದ್ವಿ.
ಓಹೋ ಹೌದು, ಊಟ ಹೌದು
ನಮ್ಮ ಈ ಫೋಟೋಗಳು ನೋಡಿದ್ರೆ ಆಮೇಲೆ ನಾನು ಅಬ್ಸರ್ವ್ ಮಾಡಿದೆ, ಆ ಜನ್ರೇಷನ್ ಎಲ್ಲರ ಫೋಟೋಗಳು ಹಂಗೆ ಇದೆ.
ಹೌದು, ಎಲ್ಲರ ಫೋಟೋಗಳು.
ಎಲ್ಲರ ಫೋಟೋಗಳು ಕೂಡ ಹೆಂಗೆ ಅಂದ್ರೆ very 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 lean. Okay.
ಈಗಿನ ಥರ ಚೈಲ್ಡ್ಹುಡ್ ಒಬೆಸಿಟಿ ಇದೆಯಲ್ಲ, ಈಗ pizza culture, ice cream culture, chocolate culture ಆವಾಗ ಅಷ್ಟು ಇರಲಿಲ್ಲ ಅಲ್ವಾ?
ಇರಲಿಲ್ಲ, ನಮಗೆ ಗೊತ್ತೇ ಇರಲಿಲ್ಲ, ಪಿಜ್ಜಾ ಅನ್ನೋದೇ ಗೊತ್ತಿರಲಿಲ್ಲ.
ಆವಾಗ ಗೊತ್ತಿರಲಿಲ್ಲ.
ಯಾ, ಆಬ್ವಿಯಸ್ಲಿ.
ಸೊ ಅದಾದಮೇಲೆ army ಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ, army ಲಿ ಏನಿದೆ ಅಂತ ಹೇಳಿದ್ರೆ, see, you run a lot. Indian army ಆರ್ಮಿಯಲ್ಲಿ training ಅಂದರೆ ಓಡೋದು.
ಹೌದಾ?
ಬೆಳಿಗ್ಗೆ ಓಡು, ಸಂಜೆ ಓಡು, ರಾತ್ರಿ ಓಡು, ಮಧ್ಯಾಹ್ನ ಓಡು, ಮಾತೆತ್ತಿದ್ರೆ ಓಡು, ತಪ್ಪು ಮಾಡಿದ್ರೆ ಓಡು, ತಪ್ಪು ಮಾಡಿಲ್ಲ ಅಂದ್ರೂ ಓಡು.
Okay.
So more you run, it's good in a way. See, training is to prepare you for the field. ಓಡೋದು, ನಡೆಯೋದು, ಆ ಥರ ಎಲ್ಲ. ಸೊ ಜನರಲಿ ಎಲ್ಲರೂ ಫಿಟ್ಟೇ ಇರ್ತೀವಿ. ಒನ್ಸ್ ಟ್ರೈನಿಂಗ್ ಮುಗ್ದಾದ್ಮೇಲೆ you have to have a ಏನೋ ನಿಮ್ಮದು ಡಯಟು ಇದನ್ನೆಲ್ಲ ನೀವು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಸೊ ನಂದು ಬೇರೆ ಬೇರೆ ಫೇಸಲ್ಲಿ ಜಾಸ್ತಿ ತಿನ್ನೋದು ಅಥವಾ ನೀವು if party more ಆದಾಗ ವೆಯ್ಟು ಅದೆಲ್ಲ ಇದಾಗ್ತಾ ಬಂತು. What happened was, after few years ನಾನು ಏನೋ ಎಟ್ ಅರೌಂಡ್ ಒಂದು 3-4 ವರ್ಷ, ಒಂದು 4-5 ವರ್ಷದಿಂದ ಫ್ರಮ್ 34, 35 ಆದಾಗ then I started making certain changes to my ಇದು. ಬೇಸಿಕಲಿ ಏನಂತ ಹೇಳಿದ್ರೆ, ಒನ್ ಥಿಂಗ್ I noticed, ಇದೆಲ್ಲ ಆಕ್ಸಿಡೆಂಟಲಿ ಆಗಿರೋದು. One thing I noticed is during my third year MD degree I started running. ಈಗ ನೀವು ಫಸ್ಟ್ ಎರಡು ಸೆಕೆಂಡ್ 1-2 ವರ್ಷದಲ್ಲಿ MDಯಲ್ಲಿ ತುಂಬ ಕೆಲಸ ಮಾಡಿಸಿ ಮಾಡಿಸಿ ನಿಮ್ಮನ್ನು ಸಣ್ಣ ಮಾಡಿರ್ತಾರೆ ಅವರೇ. ಲಾಸ್ಟ್ 6 ತಿಂಗಳು ಓದಕ್ಕೆ ಬಿಟ್ಬಿಡ್ತಾರೆ. ಆಗ ಕೂತು ಓದ್ತಾ ಇದ್ದಾಗ you start gaining weight.
S.
Then I started running as a habit of daily 4 to 5 kilometers per day. What used to happen was, Run, whenever you exercise ಅಲ್ಲ, whenever you run, see, the ಬಾಡಿಯಲ್ಲಿ ತುಂಬ ಎಂಡಾರ್ಫಿನ್ ರಿಲೀಸ್ ಆಗುತ್ತೆ. You feel happy. ಮನುಷ್ಯನ ಸಂತೋಷ ಇರ್ಬೋದು, ದುಃಖ ಇರ್ಬೋದು, ಪರ್ಪಸ್ ಇರ್ಬೋದು, ಇದೆಲ್ಲ ನಿಮ್ಮ there are certain neurochemicals in the brain ಅಲ್ವಾ? ಆ ನ್ಯೂರೋ ಕೆಮಿಕಲ್ಸಿಂದ ಈಗ ನೋಡಿ, ಅದನ್ನು ಬೇರೆಯವ್ರು ಯಾರು ಬಂದು ಹಿಂಡಲ್ಲ ಇಲ್ಲಿ. ನಿಮಗೆ ಆ ಡೋಪಮಿನ್ ಇರ್ಬೋದು, ಆ ಎಡ್ರಿನಲಿನ್ ರಶ್ ಇರ್ಬೋದು, ಇದೆಲ್ಲ ನಿಮ್ಮ ಒಳಗಿರೋ ಕೆಮಿಕಲ್ಸಿಂದನೇ ಆಗೋ positive coping mechanism. Negative coping mechanism, people smoke, drink, ಅವಾಗ ಕೂಡ ಸರ್ಟನ್ ನ್ಯೂರೋಕೆಮಿಕಲ್ ರಿಲೀಸ್ ಆಗುತ್ತೆ. ಪೀಪಲ್ ಎರಡು ಪೆಗ್ ಹಾಕಿದವನಿಗೆ ತುಂಬ ಖುಷಿ ಆಗುತ್ತಲ್ಲ, ಅದೇ ಖುಷಿ 5 ಕಿಲೋಮೀಟರ್ ರನ್ ಮಾಡಿ ಫಿನಿಶ್ ಮಾಡಿದವನಿಗೆ ಬರುತ್ತೆ. This is a negative coping mechanism, this a positive coping mechanism. So I started seeing the benefits in exercise to my mental health, to my sleep and all those things. So ನಾನು ಆ ರನ್ನಿಂಗ್ ಮತ್ತು ಇದನ್ನು ನಾನು ಕಂಟಿನ್ಯೂ ಮಾಡಿದೆ. ಬೀಯಿಂಗ್ ಮೈಸೆಲ್ಫ್, ಈಗ ನಾನು ಡಾಕ್ಟರ್ ಆಗಿಬಿಟ್ಟು ಕೂಡ ನನಗೆ ಗೊತ್ತಿರಲ್ಲ, ಸೋ ಮೆನಿ ವಿಷಯ ನನಗೆ ಗೊತ್ತಿರಲ್ಲ. Then I understood that ಈ ಇರ್ರೆಗ್ಯುಲರ್ ಈಟಿಂಗ್ ಹ್ಯಾಬಿಟ್ಸ್, ಅಷ್ಟು ಈಟ್ ಇದು ಐಸ್ ಕ್ರೀಮ್ಸ್ ಇದೆಲ್ಲ. ಸೊ ನಿಧಾನಕ್ಕೆ ನಾನು ಈ ಶುಗರನ್ನು ಬಿಡ್ತಾ ಬಂದೆ. Once you leave sugar and when you follow a strict diet, it is very easy to maintain your weight.
ಹ್ಞೂ ಹ್ಞೂ
Maintain your weight. ಹಾಗಾಗಿ ನನಗೆ ಆಮೇಲೆ ಅನಿಸ್ತು, ಈ ಡಯಟ್ ಬಗ್ಗೆ ಕೂಡ ಸರ್ ತುಂಬ ಮಿಸ್ಕಾನ್ಸೆಪ್ಷನ್ಸ್ ಇದೆ. ಈ 90ಸಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಎಲ್ಲಕ್ಕೂ ಏನು ಈ ಫ್ಯಾಟಿಂದ ಬರೋದು ಅಂತ ಹೇಳ್ಬಿಟ್ಟು ನಾವು ಟ್ರೆಡಿಷ್ನಲಿ ತಿಂತಾ ಇದ್ದ ತೆಂಗಿನ ಎಣ್ಣೆಯನ್ನು, ತುಪ್ಪವನ್ನೆಲ್ಲ ವಿಲನ್ಗಳ ಥರ ಮಾಧ್ಯಮಗಳು ಪ್ರೊಜೆಕ್ಟ್ ಮಾಡಿದ್ವು. So whole generation of people ಈ ತುಪ್ಪ ಮತ್ತು ಎಣ್ಣೆಯನ್ನು, ಕೊಲೆಸ್ಟ್ರಾಲ್ ತಿನ್ನೋದೇ ಬಿಟ್ಬಿಟ್ವು.
ಕರೆಕ್ಟ್.
ಈಗ ಏನು ಎಗ್ ಯೋಕ್ ಇರ್ಬೋದು, ತುಪ್ಪ ಇರ್ಬೋದು, this are all very essential for our body. ನಮ್ಮದು ಹಾರ್ಮೋನ್ಸ್ ಇರ್ಬೋದು, ವೈಟಮಿನ್ಸ್ ಇರ್ಬೋದು, ಎಲ್ಲದಕ್ಕೂ ಅದು ಕಾರಣ ಇದೆ. ಹಾಗೆ ಮಾಡಿದ್ರು ಕೂಡ ಏನು ಕ್ವಾಲಿಟಿ ಆಫ್ ಲೈಫ್ ಇರ್ಬೋದು, ಹಾರ್ಟ್ ಅಟ್ಯಾಕ್ಸ್ ಕಮ್ಮಿ ಆಗಿಲ್ಲ. Then the research came out that ಎಲ್ಲದಕ್ಕೂ ಮೇನ್ ಕಾರಣ ಶುಗರ್ ಅಂತ, ರಿಫೈನ್ಡ್ ಶುಗರ್ ಅಂತ ಅಲ್ವಾ? Because refined sugar ಒಂದು ಫುಡ್ ಇಂಡಸ್ಟ್ರಿಯಾಗಿ it's a huge industry. So at present ಏನು what evidence we have is coconut oil is not bad, a spoon of ghee is not bad. ಹಾಗಾಗಿ I slowly start eliminating whatever is packed and processed from my diet. ಸಕ್ಕರೆ ಇದನ್ನು ನಿಧಾನಕ್ಕೆ ಪ್ರೊಸೆಸ್ I mean ಅದನ್ನು ಯೂಸ್ ಮಾಡೋದು ಬಿಟ್ಬಿಟ್ಟೆ. Then more of what you eat. Ultimately health ಅಂದ್ರೆ ಏನು? It's like ಈಗ ನನಗೇನೋ ಮ್ಯಾರಥಾನ್ ಓಡೋಕ್ಕಿಲ್ಲ ಅಥವಾ ನನಗೆ ಸಿಕ್ಸ್ ಪ್ಯಾಕ್ಸ್ ತೋರ್ಸಕ್ಕೆ. Health is when you're healthy, you feel good, you feel good about yourself, you feel good about people around you, you can think clearly, you can function clearly, you can sleep well. ಇದಾದಮೇಲೆ then ನಾನು ಪ್ರಜಾವಾಣಿಗೆ ಒಮ್ಮೆ ಸ್ಲೀಪ್ ಬಗ್ಗೆ ಬರೀಬೇಕು ಅಂತ ಅನಿಸ್ತು. ಅದಕ್ಕಿಂತ ಮೊದಲೇನು ಅಂತ ಹೇಳಿದ್ರೆ, ಈಗ ಚಿಕ್ಕ ಮಕ್ಕಳಿಗೆ ಬೀಯಿಂಗ್ ಎ ಪೀಡಿಯಾಟ್ರಿಷನ್ ಗೈಡ್ಲೈನ್ಸ್ ಇದೆ. ಈಗ ಏನಂದ್ರೆ 2 ವರ್ಷದ ಮಗು ಅಳ್ತಾ ಇದ್ರೆ ಅಮ್ಮ ಸ್ಕ್ರೀನ್ ಆನ್ ಮಾಡಿ ಕೊಟ್ಬಿಡ್ತಾಳೆ. Once I went back and studied what are the guidelines telling, so guidelines ಪ್ರಕಾರ 2 ವರ್ಷದ ಮಗುಗೆ ನಾವು ಸ್ಕ್ರೀನ್ ಕೊಡೋಂಗಿಲ್ಲ. 2 to 5 years 1 ಗಂಟೆ ಮಾತ್ರ ಅಂಡರ್ ಸೂಪರ್ವಿಷನ್ ತೋರಿಸ್ಬೋದು ಏನೋ ರಾಮಾಯಣ ಆ ಥರ ಎಲ್ಲ. All those things are having harmful effect. I was using screen too much.
ನಮಗೆ ನಿದ್ದೆ ಕೂಡ ಈ ಕಂಟಿನ್ಯೂ ಇದೇ ಲೈಟಲ್ಲಿ ಕೂತ್ಕೊಂಡು ನಾನು 9 ಗಂಟೆವರೆಗೆ ಕೂತು 9ವರೆಗೂ ನಿದ್ದೆ ಬರಲ್ಲ.
Correct.
Because my sleep is based on certain hormones. ಬಾಡಿಯಲ್ಲಿ ಮೆಲೋಟೋನಿನ್ ಹೇಳುವ ಹಾರ್ಮೋನು ಸಿರ್ಕಾಡಿಯನ್ ರಿದಮನ್ನು ರೆಗ್ಯುಲೇಟ್ ಮಾಡುತ್ತೆ.
ಸಿರ್ಕಾಡಿಯನ್ ರಿದಮ್ ಅಂದರೆ?
ಅಂದರೆ ಹಗಲು ಯಾವುದು, ರಾತ್ರಿ ಯಾವುದು ನಮ್ಗೆ ಅಂದಾಜು ಇರುತ್ತಲ್ಲ. ಕೋಳಿ ಹೇಗೆ ಬೆಳಿಗ್ಗೆ ಹೋಗೋದು?
ಕರೆಕ್ಟ್.
It has a idea ಅಲ್ಲ ಬೆಳಿಗ್ಗೆ ಆಗುತ್ತೆ ಹೇಳಿ. ಸೊ ನಮಗೆ ಈಗ ನೋಡಿ, ಜೆಟ್ ಲ್ಯಾಗು ಮತ್ತು ಈ ಥರ ಕಂಟಿನ್ಯೂಸ್ ಲೈಟಲ್ಲಿ ಇರುವಾಗ ತುಂಬ ನಗರಗಳು ಮಲ್ಗದೇ ಇಲ್ಲ. ನಮ್ಮ ಬಾಡಿಗೆ ಗೊತ್ತಾಗಿಲ್ಲ ಹಗಲಾಗ್ತಿದ್ಯಾ ರಾತ್ರಿ ಆಗ್ತಿದ್ಯಾ ಹೇಳಿ. ನಮ್ಮ ಬಾಡಿಯಲ್ಲಿ ರಿಲೀಸ್ ಆಗುವ ಎಲ್ಲ ಹಾರ್ಮೋನ್ಗಳು ಕೂಡ they follow this rhythm. ಕೆಲವು ಹಾರ್ಮೋನ್ ಬೆಳಿಗ್ಗೆ ರಿಲೀಸ್ ಆಗುತ್ತೆ, ಈ ಕಾರ್ಟಿಸಾಲ್ ಇರ್ಬೋದು, testosterone, they're all released early in the morning. ಈಗ ಸಂಜೆ ಹೊತ್ತಿಗೆ ಕತ್ಲು ಕತ್ಲು. ಈಗ ಹಿಂದಿನ ಕಾಲದಲ್ಲಿ ಏನಂತ ಹೇಳಿದ್ರೆ ನೋಡಿ ಸರ್, ನಾವು ಮನುಷ್ಯರೊಂದು 60,000 ವರ್ಷಗಳಿಂದ ನಮ್ದು ಹಿಸ್ಟ್ರಿ ಇದೆಯಾ? ಅದಕ್ಕಿಂತ 3-4 ಲಕ್ಷ I think we are in difference from 60,000 years ಹಿಸ್ಟ್ರಿಯಿಂದ ನಮ್ಮ ಲೈಟಿಗೆ ಯಾವಾಗ ಬಂದ್ವಿ ನಾವು? 100 ವರ್ಷ ಆಯ್ತಾ?
ಅಷ್ಟೇ.
ಸೊ
ನಮ್ಮ ಊರುಗಳಲ್ಲಿ 100 ವರ್ಷ ಕೂಡ ಆಗಿಲ್ಲ.
ಆಗಿಲ್ಲ. ಸೊ ನಾವು ನಮ್ದು ಹಿಸ್ಟ್ರಿ ಏನು?
ಹಾಂ,
ಸಂಜೆ ಕತ್ಲಾಗ್ತಿದ್ದಂಗೆ ಗೂಡು ಸೇರ್ಕೊಂಡು ಮಲ್ಕೊಳ್ಳೋದು,
ಕರೆಕ್ಟ್
ಕರೆಕ್ಟಾ? ಇದಕ್ಕೆ ನಾವು 59,900 ವರ್ಷ ಅಡಾಪ್ಟ್ ಆಗಿದ್ದೀವಿ. ಇವಾಗ ಮಲ್ಕ all these things are will show certain effects on our body. We don't know how. We are not able to explain lot of things. Why is the cancer increasing? Why is the infertility increasing? This all having an effect. ಹಾಗಾಗಿ ನಾನು ಸಂಜೆ ಒಂದು 9 ಗಂಟೆ ನಂತರ ಗೆಟ್ the room dark, ಸ್ಕ್ರೀನಿಂದ ದೂರ ಇರು. ನಂಗೆ ಡ್ಯೂಟಿ ಇರೋದನ್ನ ಆಗಲ್ಲ, ಯಾಕಂದ್ರೆ ರಾತ್ರಿ ಫೋನ್ ಮಾಡ್ತಾಯಿದ್ರು ಹಾಸ್ಪಿಟಲಿಂದ. ಹೇಳಿದ ವಾರದಲ್ಲಿ 5 ದಿನ try to sleep well. Sleep ಅಂತಂದರೆ ನೀವು ಒಂದು ಪ್ಯಾಟರ್ನ್ ಆಗಿ ಸ್ಲೀಪ್ ಮಾಡಿ, ಬೆಳಿಗ್ಗೆ ಒಂದು 5 ಗಂಟೆಗೆ ಎದ್ದಾಗ get up fresh fresh happy ಒಂದು ಅನ್ಸುತ್ತಲ್ಲ, ನಿನ್ನೆದು ಸುಸ್ತೆಲ್ಲ ಹೋಯ್ತು ಆ ಥರ.
ಕರೆಕ್ಟ್.
ಸೊ ಈ ರೀತಿಯಾಗಿ I started doing. Sleep is important, diet I told. Exercise wise what happens is people some ಅದ್ರಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಇದೆ. ನಮ್ಮ ಫಂಕ್ಷನ್ ಏನು ನೋಡಬೇಕು? ಈಗ ವಯಸ್ಸಾದ ಮನುಷ್ಯನಿಗೆ ಸ್ಟೆಪ್ಸ್ ಇಳಿಯೋದು ತುಂಬ ಇಂಪಾರ್ಟೆಂಟು. ಅವರಿಗೆ ಮಸಲ್ ಇಟ್ಕೊಂಡು ಏನು ಮಾಡಬೇಕಾಗಿಲ್ಲ. ಈಗ ನಮ್ಮದು ಸ್ಟ್ರೆಚಿಂಗು, ಫ್ಲೆಕ್ಸಿಬಿಲಿಟಿ ಇದೆಲ್ಲ ಇಂಪ್ರೂವ್ ಆಗಬೇಕಂದ್ರೆ ಏನು ಅರೌಂಡ್ 6 ಮಂತ್ಸ್ ಬ್ಯಾಕಿಂದ like I started doing yogas, basic yoga ಮಾಡ್ಲಿಕ್ಕೆ ಇದು ಮಾಡಿದೆ. ಯೋಗ ಈಗ ತುಂಬ ಎನರ್ಜಿ ಇರೋ ವ್ಯಕ್ತಿಗಳಿಗೆ ಅಥವಾ army ಯಿಂದ ಬಂದವ್ರಿಗೆಲ್ಲ yoga you feel is a very boring, lethargic ಅಂತ.
Lethargic. Yeah, ಕರೆಕ್ಟ್. ಇಲ್ಲ, ನಾವು ಚಿಕ್ಕವರಿಂದ ನಮಗೂ ಅನಿಸ್ತಿತ್ತು ಅದು ಏನಿದು ಹಿಂಗೆ ಮಾಡು.
ಏನು ಮಾಡ್ತಾ ಇದ್ದಾರೆ ಇವರು, ಹಂಗೆ ಮಲ್ಕೋ, ಹಿಂಗೆ ಸ್ಟ್ರೆಚ್ ಮಾಡು. But to see the benefit effects, the effect it has on your mind and your the way smoothen it, ನನಗಿದು it took me 3 months. Then I understood it is good ಅಂತ. ಇವಾಗ ನಿಮ್ಮದು stretching, flexibility problem is see yoga ಇಷ್ಟೊಂದು ಶತಮಾನಗಳಿಂದ ಉಳ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ಸಮಥಿಂಗ್ ಗುಡ್ ಅಬೌಟ್ it ಅಲ್ವಾ? Then we understand ನೀವು ಫ್ಲೆಕ್ಸಿಬಿಲಿಟಿ ಇವಾಗ ನಮಗೇನಾದ್ರು ಈಗಲೇ ಬೇಕು, ಈಗ ಒಂದು ಬೂಸ್ಟರ್ ಡೋಸ್ ಥರ ಬೇಕು. If I start doing stretching and yoga regularly, I will see the benefit of 3 months. ಅತ್ ಒಂದು. Next is basically every day run for 20 minutes I run. ಇದ್ರಲ್ಲಿ ಭಾಳ ತುಂಬ ಜನ ಕ್ವಶನ್ ಕೇಳ್ತಾರೆ. ಈಗ ಕೆಲವು ಸ್ಟೆಪ್ಸ್ ಕೌಂಟ್ ಮಾಡ್ತಾರಲ್ಲ ಸರ್ವರ್ಗಳು, ಹೋಟೆಲ್ ಸರ್ವರ್ಗಳು ದಿನ ಇಡೀ ನಡೀತಾ ಇರ್ತಾರೆ, ಅವ್ರು ಸಣ್ಣ ಯಾಕಾಗಲ್ಲ.
ಬೇಸಿಕಲಿ ಏನು ಅಂತ ಹೇಳಿದ್ರೆ, we should be able to strain our heart at a certain rate for certain time. ಈಗಿನ ಎವಿಡೆನ್ಸ್ ಏನು ಹೇಳ್ತಿದೆ ಅಂತ ಹೇಳಿದ್ರೆ, ನಮ್ಮದು ಏಜು ಮೈನಸ್ ವೆಯ್ಟು. ಈಗ 40 ಇಯರ್ಸ್ ಇದ್ದರೆ 200 ಮೈನಸ್ 40 ಅಂದರೆ 160. 20ರಿಂದ 25 ನಿಮಿಷಗಳ ತನಕ ನಿಮ್ಮ ಹಾರ್ಟನ್ನು ನೀವು 160 ಹಾರ್ಟಲ್ಲಿ ಓಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
That is going to pump you up and that is going to give lot of benefits. ನಾನು ನನ್ನ ಹಾರ್ಟ್ ರೇಟ್ ರೈಸ್ ಮಾಡಿದ್ರೆ 90 ಹಾರ್ಟ್ ರೇಟ್ ಇಟ್ಕೊಂಡು 3 ಗಂಟೆ ಇದು ಮಾಡು, ಇಷ್ಟು ಬೆನಿಫಿಟ್ ಸಿಕ್ಕಲ್ಲ.
Correct correct.
So ಎಲ್ಲರಿಗೂ ಕೂಡ ಎಕ್ಸಸೈಸ್ ಅಂದ್ಕೂಡಲೇ 1 ಗಂಟೆ ಮುಕ್ಕಾಲು ಗಂಟೆ ಕೊಡೋಕ್ಕೆ ಟೈಮ್ ಇರುತ್ತೆ, ಅದಕ್ಕೆ ಬೆಳಿಗ್ಗೆ ಅಥವಾ ಸಂಜೆ ಕೊಡೋಕ್ಕೆ ಟೈಮ್ ಇರುತ್ತೆ. ಅದೇ ರೀತಿಯಲ್ಲಿ they should ಏನು, I generally run 20 minutes, I do yoga for a 1 hour and basic. Next is basic your muscle building ಅಂದರೆ ನೀವು ಬಾಡಿ ಸ್ಟ್ರಾಂಗ್ ಆಗಿರೋಕೆ you can do basic push-up ಇರ್ಬೋದು, ಚಿನ್ನಪ್ ಇರ್ಬೋದು, ಬೇಸಿಕ್ ವೇಟ್ಸ್ ಮಾಡ್ಬೋದು. This how it. And most important thing is, ನಾನು ಎಲ್ರಿಗೂ ಹೇಳ್ತೀನಿ, ತುಂಬ ಇಂಪಾರ್ಟೆಂಟ್ ಎಕ್ಸಸೈಸ್, ಸಿಂಪಲ್. ಈ ಎಕ್ಸಸೈಸ್ ಫಾಲೋ ಮಾಡಿದ್ರೆ ನಿಮ್ಮ health ತುಂಬ ಚೆನ್ನಾಗಿರುತ್ತೆ ಅಂತ. That is this, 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 this. ಎದುರು ಕಡೆ ಜಂಕ್ ಫುಡ್ ಬಂದಾಗ ಮುಖ ಆ ಕಡೆ ಮುಖ ಈ ಕಡೆ ಮಾಡಿದ್ರೆ ನಾವು ಅರ್ಥ ಮಾಡಿ, ಒಂದು ಗುಲಾಬ್ ಜಾಮೂನಲ್ಲಿ 500 ಕ್ಯಾಲ್ರಿ ಇದೆ.
ಓ, ಹಂಗ ಏನಪ್ಪ?
ಆ 500 ಕ್ಯಾಲ್ರಿನ ನಾನು ಬರ್ನ್ ಮಾಡ್ಬೇಕಾದ್ರೆ ನಾನು 8 ಕಿಲೋಮೀಟ್ರ್ ಓಡಬೇಕು.
Okay.
By avoiding a gulab jamun, I am avoiding the burden of running 8K.
Yes, so ಹಾಗೆ ಸುಮಾರು ವಿಚಾರಗಳನ್ನ ಹೇಳಿದರು. ಬಟ್ ಒಂದು ಜನರಲ್ ಒಂದು ಪರ್ಸ್ಪೆಕ್ಟಿವ್ನ ಕೊಟ್ಟರು ನಮ್ಮ ಖುಷ್ವಂತ್ ಅವರು health ಬಗ್ಗೆ. ಸೊ ಇದರಲ್ಲಿ ಅಂದರೆ ಅಫ್ಕೋರ್ಸ್ ಇದನ್ನು ಕಸ್ಟಮೈಸ್ ಮಾಡಬೇಕು, ನಿಮ್ಮ ಎನ್ವಿರಾನ್ಮೆಂಟು, ನಿಮ್ಮ ಏಜು, ನಿಮ್ಮ ಬಾಡಿ ಟೈಪು ಅದೆಲ್ಲ ನೋಡ್ಕೊಂಡು ನೀವು ಮಾಡ್ಕೋಬೇಕು. ಬಟ್ ಎಲ್ಲ ಅಂದರೆ ಮುಖ್ಯವಾದ ಇಂಗ್ರೀಡಿಯೆಂಟ್ಸ್ ಅಂದರೆ ಎಲ್ರಿಗೂ ಅಪ್ಲೈ ಆಗುವಂಥದ್ದು ನೋಡಿ. ಅಂದರೆ ನೀವು ಫಸ್ಟ್ ಆಫ್ ಆಲ್ ಒಳ್ಳೆ ಊಟ ಮಾಡಿ, ಡಯಟ್ ಚೆನ್ನಾಗಿರಲಿ ನಿಮ್ಮದು, ನ್ಯೂಟ್ರಿಷಿಯಸ್ ಆಗಿರಲಿ. ಆಮೇಲೆ ನೀವು ಒಳ್ಳೆ ನಿದ್ದೆ ಮಾಡಿ, ಎರಡನೇದು. ಓಕೆ, ಆಮೇಲೆ ಮೂರನೇದು ಏನು ಹೇಳಿ, ಒಳ್ಳೆ ಎಕ್ಸಸೈಸ್ ಮಾಡಿ. ಈ ಮೂರು ಇದ್ಬಿಟ್ರೆ ಅಂದರೆ ನೀವು ಅನ್ಹೆಲ್ದಿ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಅದು ಬಹಳ ಮುಖ್ಯ. ಸೊ ಹೀಗಾಗಿ ಮೇಜರ್ ಖುಷ್ವಂತ್ ಅವ್ರ ಜೊತೆಗೆ ನಾನು ಇನ್ನಷ್ಟು ವಿಚಾರಗಳನ್ನ ಮಾತಾಡ್ತೀನಿ. ಬಟ್ health ಬಗ್ಗೆ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅವ್ರು ಕೇಳಿ. ಸೊ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ಖುಷ್ವಂತ್, ತುಂಬ ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you.
Thank you very much. So ಸ್ನೇಹಿತರೆ, ಇದು ಮೇಜರ್ ಖುಷ್ವಂತ್ ಅವರೊಂದಿಗಿನ ಮಾತುಕತೆ. ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.